Hello friends, welcome to my channel. ಮತ್ತೆ ಪಂಚಲೋಹದಲ್ಲಿ ಚಿಕ್ಕ ಚಿಕ್ಕ ಡಿಸೈನ್ ಸ್ಟಡ್ ತೋರಿಸ್ತಿದ್ದೀವಿ ನೋಡಿ. ಇದು ಬಂದು ನಿಮಗೆ pearl ಮತ್ತು ಗ್ರೀನ್ ಸ್ಟೋನಲ್ಲಿ ಅವೈಲಬಲ್ ಇದೆ. ತಿರುಪ ಕೂಡ ಬರುತ್ತೆ, ಸೌತ್ ಇಂಡಿಯನ್ ತಿರುಪ. ನಿಮಗೆ ಸೇಮ್ ಗೋಲ್ಡ್ ಟೈಪೇ ಕಾಣಿಸುತ್ತೆ, ನೋಡ್ತಿರ್ಬೋದು. ಪ್ರೈಸ್ ಬಂದು five forty, but five hundred free shipping ಕೊಡ್ತಿದ್ದೀವಿ. ಇದು ಒಂದು ಚಿ ಇದು ಬಂದು ಪುಟಾಣಿಯಾಗಿದೆ. ಇದು ತುಂಬ ಕ್ಯೂಟ್ ಆಗಿದೆ ನೋಡೋದಕ್ಕೂ ಅಷ್ಟೇ. ಇದು five forty, five hundred with free shipping ಕೊಡ್ತಿದ್ದೀವಿ. ನೋಡ್ತಿರ್ಬೋದು, ತಿರ್ಪನೂ ಅಷ್ಟೇ ನಿಮಗೆ ಗೋಲ್ಡ್ ಥರನೇ ಇದೆ. ಇದು ಬಂದು ಫೋರ್ ಫಿಫ್ಟಿ ರುಪೀಸ್ ಇದೆ. ಪಿಂಕು ಮತ್ತು ಗ್ರೀನ್ ಸ್ಟೋನಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಬಂದು ನಿಮಗೆ ವೈಟ್ ಮತ್ತು ರೂಬಿ ಪಿಂಕಲ್ಲಿ ಬರುತ್ತೆ, ಸ್ಟಾರ್ ಶೇಪ್ ಬರುತ್ತೆ ಇದು. ಇದು ಬಂದು ಫೋರ್ ಫಿಫ್ಟಿ ಇದೆ. ಸೊ ಎರಡು ಒಂದೇ ಡಿಸೈನಲ್ಲಿ ಎರಡು ಕಲರ್ ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಇದು ಒಂದು ಡಿಸೈನ್ ಅವೈಲಬಲ್ ಇದೆ, ಫೈವ್ ಫಾರ್ಟಿ ಇದೆ. pearl ಮತ್ತು ಪಿಂಕ್ ಸ್ಟೋನಲ್ಲಿ ಬರುತ್ತೆ ಇದು. ಎಲ್ಲ ನಿಮಗೆ ಸ್ಮಾಲು ಮತ್ತು ಮೀಡಿಯಮ್ ಸೈಜ್ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಮತ್ತು online payment ಮಾತ್ರ ಆಪ್ಷನ್ ಇರುತ್ತೆ. ಇದು ಬಂದು ತ್ರೀ ಏಯ್ಟಿ ಇದೆ, ಫುಲ್ ಗ್ರೀನಲ್ಲಿ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ. ಇದು ಬಂದು ನಿಮಗೆ ವೈಟು ಮತ್ತು ಸೆಂಟ್ರಲ್ ಗ್ರೀನ್ ಬರುತ್ತೆ. ಫುಲ್ ವೈಟ್ ಕೂಡ ಸಿಗುತ್ತೆ ಅದು, ಮತ್ತು ಸೆಂಟ್ರಲ್ ಪಿಂಕ್ ಇರೋದು ಕೂಡ ಸಿಗುತ್ತೆ. ನೋಡ್ತಿರ್ಬೋದು ನೀವು, ಸಿಕ್ಸ್ ಟು ಸೆವೆನ್ ಡಿಸೈನ್ಸ್ ತೋರಿಸ್ತಿದ್ದೀನಿ. ಸೊ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. Thank you.